ಅಪ್ರಾಪ್ತೆ ಬಾಲಕಿಯ ಹತ್ಯೆ ಆರೋಪಿ ಬಂಧನ. ಸೋಮವಾರಪೇಟೆ ತಾಲೂಕಿನ ಸೂರ್ಲಬ್ಬಿಯ ಕುಂಬಾರಗಡಿಗೆಯಲ್ಲಿ ನಡೆದ ಅಪ್ರಾಪ್ತೆಯ ಹತ್ಯೆ ಪ್ರಕರಣದ ಆರೋಪಿಯನ್ನು ನಿನ್ನೆ ಬೆಳಿಗ್ಗೆ ಬಂಧಿಸಲಾಗಿದೆ. ಬಾಲಕಿಯೊಂದಿಗೆ ವಿವಾಹ ಸಾಧ್ಯವಾಗದ ಹಿನ್ನೆಲೆ ಹತಾಶೆಯಿಂದ ಆರೋಪಿ ಪ್ರಕಾಶ್ ದುಷ್ಕೃತ್ಯ ಎಸಗಿದ್ದಾನೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು ತಿಳಿಸಿದ್ದಾರೆ. ನಗರದ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಸಂಜೆ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಎಸ್ಪಿ, ಬಂಧಿತ ಆರೋಪಿ ಪ್ರಕಾಶ್ನನ್ನು ವಿಚಾರಣೆಗೆ ಒಳಪಡಿಸಿ ಹತ್ಯೆಗೊಳಗಾದ ಮೀನಾಳ ರುಂಡವನ್ನು ಕುಂಬಾರಗಡಿಗೆಯ ಆಕೆಯ ಮನೆಯಿಂದ ಸುಮಾರು ಐವತ್ತರಿಂದ ನೂರು ಮೀಟರ್ ದೂರದ ಮರಕಾಡುಗಳ ನಡುವೆ ಪತ್ತೆ ಮಾಡಲಾಗಿದೆ. ಆರೋಪಿಯಿಂದ ಕೃತ್ಯಕ್ಕೆ ಬಳಸಲಾದ ಕತ್ತಿ ಮತ್ತು ಬಂದೂಕನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದರು. ಹತ್ತನೇ ತರಗತಿ ಪರೀಕ್ಷಾ ಫಲಿತಾಂಶದ ದಿನವಾದ ಮೇ ಒಂಬತ್ತರಂದೇ ಕುಂಬಾರಗಡಿಗೆಯ ಸುಬ್ರಹ್ಮಣ್ಯ ಹಾಗೂ ಜಾನಕಿ ದಂಪತಿಯ ಕಿರಿಯ ಪುತ್ರಿ ಮೀನಾ ಹಾಗೂ ಪ್ರಕಾಶ್ನ ವಿವಾಹ ನಿಶ್ಚಿತಾರ್ಥವಿತ್ತು. ಮಗಳಿಗೆ ಇನ್ನೂ ಹದಿನಾರು ವರ್ಷವಾಗಿದ್ದು, ಈ ವಯಸ್ಸಿನಲ್ಲಿ ವಿವಾಹ ಮಾಡಬಾರದೆನ್ನುವ ಬಗ್ಗೆ ಅಶಿಕ್ಷಿತರಾಗಿರುವ ಆಕೆಯ ಮನೆ ಮಂದಿಗೆ ಅರಿವಿರಲಿಲ್ಲ. ಈ ಬಗ್ಗೆ ವಿಷಯವರಿತ ಸಮಾಜ ಕಲ್ಯಾಣ ಇಲಾಖಾಧಿಕಾರಿಗಳು ಸ್ಥಳಕ್ಕೆ ತೆರಳಿ ಮೀನಾ ಹಾಗೂ ಪ್ರಕಾಶ್ ಕಡೆಯ ಎರಡು ಕುಟುಂಬಗಳಿಗೆ ಮನವರಿಕೆ ಮಾಡಿಕೊಟ್ಟು ಹದಿನೆಂಟು ವರ್ಷದ ಬಳಿಕವಷ್ಟೇ ವಿವಾಹ ಮಾಡಬೇಕೆಂದು ತಿಳಿಸಿದರು. ಎರಡು ಕಡೆಯವರು ಇದಕ್ಕೆ ಸಮ್ಮತಿ ಸೂಚಿಸಿದರು. ಆದರೆ ಸಂಜೆ ಪ್ರಕಾಶ್ ಮೀನಾಳ ಮನೆಗೆ ಬಂದು ವಿವಾಹವನ್ನು ಮುಂದೂಡಲು ಸಾಧ್ಯವಿಲ್ಲ, ವಿವಾಹವಾಗಲೇಬೇಕೆಂದು ಆಗ್ರಹಿಸಿದ್ದ. ಇದಕ್ಕೆ ಮನೆ ಮಂದಿ ಸಮ್ಮತಿಸಿದ ಹಿನ್ನೆಲೆ ಆತ ದುಷ್ಕೃತ್ಯ ಎಸಗಿರುವುದಾಗಿ ಎಸ್ಪಿ ರಾಮರಾಜನ್ ತಿಳಿಸಿದ್ದಾರೆ. ವಿವಾಹ ನಿಶ್ಚಿತಾರ್ಥಕ್ಕೆ ಸಂಬಂಧಿಸಿದಂತೆ ಮೀನಾಳ ಸಹೋದರಿಯೊಬ್ಬಾಕೆ ಇಲಾಖೆಗೆ ಮಾಹಿತಿ ನೀಡಿರಬಹುದೆನ್ನುವ ಅನುಮಾನಗಳ ಹಿನ್ನೆಲೆ ಪ್ರಕಾಶ್ ಮೀನಾಳನ್ನು ಹತ್ಯೆಗೈದ ಬಳಿಕ ತನ್ನ ಮನೆಗೆ ತೆರಳಿ ಬಂದೂಕಿನೊಂದಿಗೆ ಎರಡು ದಿನಗಳ ಕಾಲ ಅಲ್ಲೇ ಸುತ್ತಮುತ್ತಲ ಅರಣ್ಯದಲ್ಲಿ ಅಡ್ಡಾಡುತ್ತಿದ್ದ ಎಂದು ಹೇಳಿದ ಎಸ್ಪಿ, ಹತ್ಯೆಗೊಳಗಾದ ಮೀನಾಳ ಕುಟುಂಬ ವರ್ಗಕ್ಕೆ ಸಂಪೂರ್ಣ ರಕ್ಷಣೆ ಒದಗಿಸಿದ್ದೆವು ಎಂದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹತ್ಯೆ ಆರೋಪಿಯ ವಿರುದ್ಧ ಐಪಿಸಿ ಸೆಕ್ಷನ್ ಮುನ್ನೂರ ಎರಡು, ಮುನ್ನೂರ ಹದಿನೇಳು ಹಾಗೂ ಪೋಕ್ಸೋ ಕಾಯ್ದೆಯಂತೆ ದೂರು ದಾಖಲಿಸಿಕೊಳ್ಳಲಾಗಿದೆ. ಮೀನಾಳ ಹತ್ಯೆ ಸಂದರ್ಭ ಕುಂಬಾರಗಡಿಗೆಯ ಆಕೆ ಮನೆ ಬಳಿ ವಾಹನವೊಂದರಲ್ಲಿ ಇನ್ನಿಬ್ಬರು ಪ್ರಕಾಶ್ನೊಂದಿಗೆ ಆಗಮಿಸಿದ್ದು, ಇವರು ಆರೋಪಿಗೆ ಸಹಕರಿಸಲು ಬಂದಿದ್ದರೆಂದು ಇಲ್ಲವೋ ಎನ್ನುವ ಬಗ್ಗೆ ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ರಾಮರಾಜನ್ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಅಪ್ರಾಪ್ತ ಬಾಲಕಿಯ ವಿವಾಹದ ಪ್ರಯತ್ನಗಳ ಸಂದರ್ಭ ಆಯಾ ಕುಟುಂಬದ ಮನವೊಲಿಕೆಯ ಪ್ರಯತ್ನಗಳು ಮಾಡಲಾಗುತ್ತದೆ. ಅಂತಹ ಪ್ರಯತ್ನ ಈ ಪ್ರಕರಣದಲ್ಲೂ ಮಾಡಲಾಗಿತ್ತು ಮತ್ತು ಎರಡೂ ಕಡೆಯವರು ಇದಕ್ಕೆ ಸಮ್ಮತಿ ಸೂಚಿಸಿದ ಬಳಿಕ ದುಷ್ಕೃತ್ಯ ನಡೆದಿದೆ. ಇದೊಂದು ವಿರಳ ಪ್ರಕರಣವೆಂದು ಎಸ್ಪಿ ರಾಮರಾಜನ್ ಅಭಿಪ್ರಾಯಪಟ್ಟರು.
ದಿನಾಂಕ ಒಂಬತ್ತು ಮೇನಲ್ಲಿ ಸೂರ್ಲಗ ಸೂರ್ಲಬ್ಬಿ ಗ್ರಾಮ ಹತ್ತಿರ ಇರುವ ಒಂದು ಗ್ರಾಮದಲ್ಲಿ ಒಂದು ಹದಿನಾರು ವಯಸ್ಸು ಬಾಲಕಿಯನ್ನು ಕೊಲೆ ಮಾಡಿ ತಲೆ ಕತ್ತರಿಸಿ ರುಂಡವನ್ನು ಬೇರೆ ಕಡೆ ತಗೊಂಡೋಗಿ ಬಿಸಾಕಿಬಿಟ್ಟು ಹೋಗಿದ್ದ ಒಂದು ಮೂವತ್ತ್ನಾಲ್ಕು ವರ್ಷ ವ್ಯಕ್ತಿ, ಅವನ ಹೆಸರು ಓಂಕಾರಪ್ಪ ಅಂದರೆ ಹೆಸರು, ಮನೆಯಲ್ಲಿ ಕರೆಯೋದು ಪ್ರಕಾಶ್ ಎಂಬ ಒಂದು ಹೆಸರಲ್ಲಿ ಇವತ್ತು ಅಕ್ಯೂಸರನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ಓಂಕಾರಪ್ಪ ಮೂವತ್ತ್ನಾಲ್ಕು ವರ್ಷ, ಅವನ ಹೆಸರು ಲೋಕಲಲ್ಲಿ ಕರೆಯೋದು ಮತ್ತು ಮನೆಯಲ್ಲಿ ಕರೆಯೋದು ಪ್ರಕಾಶ್ ಎಂಬ ಹೆಸರಲ್ಲಿ ಕರೆಯುತ್ತಾ ಇದ್ದಾರೆ. ಈ ಕೇಸಿನಲ್ಲಿ ಇದು ಬರೀ ನಮಗೆ ಪ್ರೈಮಾ ಫೇಸಿ ಕಂಪ್ಲೇಂಟ್ ಕೊಟ್ಟಿರೋದು ಮತ್ತು ವಿಚಾರಣೆಯಲ್ಲಿ ನಮಗೆ ಗೊತ್ತಿರೋದು ಏನಂದರೆ, S S L C exam ಈಗ ರೀಸೆಂಟಾಗಿ ಕಂಪ್ಲೀಟ್ ಮಾಡಿದ್ದಾರೆ. ರಿಸಲ್ಟ್ ಕೂಡ ಒಂದು ಎರಡು ದಿವಸ ಹಿಂದೆ ಬಂದಿದೆ. ಈ ಹುಡುಗಿ ಮನೆಯಲ್ಲಿ ಇವನು ಮಾ ಈ ಮಾ ಹುಡುಗಿಯನ್ನು ನನಗೆ ಮದುವೆ ಮಾಡಿಕೊಡಬೇಕಂದ್ರೆ ತಂದೆ ತಾಯಿಯನ್ನು ಕನ್ವಿನ್ಸ್ ಮಾಡಿದ್ದಾನೆ ಮತ್ತು ಈ ಹುಡುಗಿಯನ್ನು ಕೂಡ ಎಂಟೈಸ್ ಮಾಡಿದ್ದಾನೆ. ಎಂಟೈಸ್ ಮಾಡಿಕೊಂಡು ಮದುವೆ ಮಾಡಿಕೊಡಿ ಅಂದರೆ ಹೇಳಿದ್ದಾನೆ. ಮತ್ತು ಮದುವೆಗೆ ಎಂಗೇಜ್ಮೆಂಟ್ ಅವರು ಮನೆಯವರು ಇಲ್ಲಿಟ್ರೇಟ್ ಇದ್ದಾರೆ, ಭಾರಿ ಇಲ್ಲಿಟ್ರೇಟ್ ಇದ್ದಾರೆ, ಯಾರು ಓದಿರಲ್ಲ, ಏನೋ ಅವ್ರಿಗೆ ಕಾನೂನು ಬಗ್ಗೆ ಯಾವುದು ಬಗ್ಗೆ ಅವ್ರಿಗೆ ಐಡಿಯಾ ಇರಲ್ಲ. ಅವರನ್ನು ಕನ್ವಿನ್ಸ್ ಮಾಡಿ ಈ ಹುಡುಗಿಯನ್ನು ಹೆಂಗೆ ಹೆಂಗೆ ಮಾಡಿ ಮದುವೆ ಮಾಡ್ಕೊಳ್ಬೇಕಂದ್ರೆ ಉದ್ದೇಶದಿಂದ ಎಲ್ಲರನ್ನು ಕನ್ವಿನ್ಸ್ ಮಾಡಿ ಮದುವೆ ಮಾಡೋದಕ್ಕೆ ಎಂಗೇಜ್ಮೆಂಟ್ ಒಂಬತ್ತನೇ ತಾರೀಕು ಸುಮಾರು ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಬರೋ ಎಂಗೇಜ್ಮೆಂಟ್ಗೆ ಪ್ಲಾನ್ ಮಾಡಿದ್ದಾರೆ. ಈ ಎಂಗೇಜ್ಮೆಂಟ್ ವಿಚಾರ ನಮಗೆ ಲೋಕಲ್ ಇಲ್ಲಿಂದ ಚೈಲ್ಡ್ ಹೆಲ್ಪ್ಲೈನ್ ನಂಬರ್ಗೆ ಬಂತು. ಚೈಲ್ಡ್ ಹೆಲ್ಪ್ಲೈನ್ ಅವರು ಕೂಡ ಡಿಸ್ಟಿಕ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಲಿಂದ ಸ್ಥಳಕ್ಕೆ ಭೇಟಿ ನೀಡಿ ಇವರಿಗೆ ಕಾನೂನು ತಿಳುವಳಿಕೆ ಹೇಳಿದ್ದಾರೆ. ಹದಿನೆಂಟು ವರ್ಷ ಒಳಗಡೆ ಯಾವುದೇ ಕಾರಣಕ್ಕೆ ಮದುವೆ ಮಾಡೋದಕ್ಕೆ ಅವಕಾಶ ಇರಲ್ಲ. ಅಂತಾಗ ಆಗುವ ಸಂದರ್ಭದಲ್ಲಿ ಚೈಲ್ಡ್ ಮ್ಯಾರೇಜ್ ಆ್ಯಕ್ಟಲ್ಲಿ ಮತ್ತು ಪೋಕ್ಸೋ ಕೇಸೆಲ್ಲ ಅಟ್ರಾಕ್ಟ್ ಆಗುತ್ತೆ ಅಂದರೆ ಕಾನೂನು ತಿಳುವಳಿಕೆಯನ್ನು ಇವರು ಹೇಳಿರ್ತಾರೆ. ಹೇಳಿ ನಂತರ ಎರಡು ಫ್ಯಾಮಿಲಿಯನ್ನು ಒಪ್ಕೊಂಡಿದ್ದಾರೆ. ಹದಿನೆಂಟು ವರ್ಷ ಆದಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂದರೆ ಒಪ್ಕೊಂಡಿದ್ದಾರೆ. ಇವನು ಪ್ರಕಾಶ್ ಎಂಬ ಮೂವತ್ತ್ನಾಲ್ಕು ವರ್ಷ ವ್ಯಕ್ತಿ ಮನೆಗೆ ಹೋಗಿಬಿಟ್ಟು ಮತ್ತು ರಿಟರ್ನ್ ಬಂದು ಇವರನ್ನು ಫೋರ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ. ಮನೆಗೆ ಬಂದು ಮದುವೆ ಆಗಲೇಬೇಕು, ಇದು ಇಷ್ಟು ದೂರ ನಾವು ಡಿಲೇ ಮಾಡೋದಕ್ಕಾಗಲ್ಲ ಅಂದರು ಫೋರ್ಸ್ ಮಾಡೋದಕ್ಕೆ ಶುರು ಮಾಡುವಾಗ ತಾಯಿ ಮತ್ತು ಮಗಳು ಈಗ ಯಾವುದೇ ಕಾರಣಕ್ಕೆ ಮದುವೆ ಆಗೋದಕ್ಕೆ ಸಾಧ್ಯನಲ್ಲ ಅಂದ್ರೆ ಹೇಳಿ ಆದಮೇಲೆ ಒಡೆದು ಅವ್ರಿಗೆ ತೊಂದರೆ ಕೊಟ್ಟಿದ್ದಾನೆ. ತೊಂದರೆ ಕೊಟ್ಟಿ ಆದಮೇಲೆ ನಾವು ಹಿಂಗೆ ನೀವು ಎದುರಿಸೋದಕ್ಕಾಗಲ್ಲ ಮತ್ತು ನಾವು ಈಗ ಮದುವೆನೂ ಆಗೋದಕ್ಕಾಗಲ್ಲ ಅಂದ್ರೆ ಹೇಳಿ ಆದಮೇಲೆ ಅವನು ಮುಂದೆ ಹೋಗಿ ಕೊಲೆ ಮಾಡಿದಾನೆ. ಬೈ ಫೋರ್ಸ್ ಅವನೇ ಒಂದು ಮಚ್ಚಲ್ಲಿ ತಲೆಯನ್ನು ಕತ್ತರಿಸಿದ್ದಾನೆ. ಕತ್ತರಿಸಿದ ನಂತರ ಆ ತಲೆಯನ್ನು ಆ ಸ್ಥಳದಿಂದ ಸುಮಾರು ಒಂದು ಐವತ್ತು ನೂರು ಮೀಟರ್ the ದೂರ ದಾಟಿ ಒಂದು ಶ್ರಬ್ಬಲ್ಲಿ ಒಂದು ಮರ ಗಿಡ ಎಲ್ಲ ಇರುವ ಸ್ಥಳದಲ್ಲಿ ಹೋಗಿ ತಲೆಯನ್ನು ಒಳಗೆ ಇಟ್ಬಿಟ್ಟಿದ್ದಾನೆ. ಸೊ ಇವತ್ತು ಆ ಅಕ್ಯೂಸ್ಡ್ ಇವತ್ತು ಬೆಳಗ್ಗೆ ನಮ್ಮ ಪೊಲೀಸರು ಪಿ ಎಸ್ ಐ ನೇತೃತ್ವದಲ್ಲಿ ಟೀಮ್ ಅವರು ಕೂಡ ಅರೆಸ್ಟ್ ಮಾಡಿದ್ದಾರೆ.